ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಇದು ಯಾವ ಊರಂತಾರೆ yamnur, navalgund ತಾಲೂಕು, ಧಾರವಾಡ ಡಿಸ್ಟ್ರಿಕ್ಟ್ ರೀ. ಸೊ ಇಲ್ಲಿ ದಾರ ಕಾಣಕತ್ತ ಗೊತ್ತೈತ್ರಿ. ಇಲ್ಲೆಲ್ಲ ನಾವು ಬೇಡ್ಕೊಂಡು ಏನು ನಮ್ಗೆ ಮನಸ್ಸಿನಾಗ ಇರುತ್ತೆ ಅದನ್ನ ಬೇಡ್ಕೊಂಡು ಇಲ್ಲಿ ಕಟ್ಟಿ ಹೋಗ್ಬೋದು. ಈ ಇರೋ ಈ ಫೋಟೋ ಏನು ನೋಡಕತ್ತೀರಲ್ಲ, ಇವರು ಚಾಂಗ ದೇವರು ಉರ್ಫು ರಾಜಾವಾಗ ದೇವರು ಅಂತ ಹೇಳ್ರಿ. ಇವರು ಸಿದ್ಧಿ ಪುರುಷರು. ಆ್ಯಕ್ಚುಲಿ ಇವರು ಸಿದ್ಧಿ ಪುರುಷರು ಎಷ್ಟು ಸಿದ್ಧಿ ಅಂತಂದರೆ, ಇವರು ವಾಹನವಾಗಿ ಹುಲಿ ಹಾಗೆ ಚಾಟಿಯಾಗಿ ಹಾವ ಅಲ್ಲದೆ ಮೂಗ್ದಾರಾಗಿ ಚೀಳನ್ನು ಇದನ್ನು ಮಾಡ್ಕೊಂಡಿದ್ದಾರೆ ಇವರು, ತಮ್ಮ ವಾಹನ ಆಗಿ ಮಾಡ್ಕೊಂಡಿದ್ದಾರೆ ಇವರು. ಇವರು ಈ ಭೂಮಿ ಒಳಗೆ ಲೋಕ ಉದ್ಧಾರಕ್ಕಾಗಿ ಜನ್ಮ ತಾಳಿದವ್ರಿ. ಇವರು ಎಷ್ಟು ಅಂದ್ರೆ ಹದಿನಾಲ್ಕು ನೂರು ವರ್ಷ ಈ ಭೂಮಿ ಮೇಲೆ ಬದುಕ್ಯಾರ್ರಿ ಇವ್ರು. ಅದೇನಪ್ಪ ಹದಿನಾಲ್ಕು ನೂರು ವರ್ಷ ಬದುಕ್ಯಾರ ಅಂತೀನ? ಹೌದ್ರಿ. ಯಾಕಂದ್ರೆ ಇವರಲ್ಲಿರೋ ಅಂಥ ಸಿದ್ಧಿ ಅದು ಅವ್ರೇನು ತಪಸ್ಸಿಗೆ ಏನು ಕೂಡ್ತಿದ್ರು, ಅವರಲ್ಲಿರೋ ಶಕ್ತಿ ಏನಿತ್ತಲ್ಲ ಅಷ್ಟು ಪವರ್ಫುಲ್ ಆಗಿತ್ತು ರೀ ಅವರು. ಆ್ಯಕ್ಚುಲಿ ಅವರು ಚಾಂಗ್ ದೇವರು ಏನಿದ್ರು ಅಂದ್ರೆ ಭಾಳ ಸಿಟ್ಟಿನವ್ರು ಇದ್ದರು ರೀ ಅವರು. ಹಂಗೆ ಒರಟು ಅಂತ ಸಿಟ್ಟು ಕ್ರೋಧ ಆ ಥರ ಇರುವಂಥ ವ್ಯಕ್ತಿ ಆಗಿದ್ದರು ರೀ ಅವರು. ಸೊ ಅವ್ರು ಏನಪ್ಪ ಅಂತಂದ್ರೆ ಅವ್ರಿಗೆ ಮುಂದೆ ಏನಾಗುತ್ತೆ ಅನ್ನೋದು ಗೊತ್ತಾಗ್ತಾ ಇತ್ತು. ಸೊ ಅವ್ರು ಯಮ ಯಾವಾಗ ಅವ್ರನ್ನ ಕರ್ಕೊಂಡು ಹೋಗಕ್ಕೆ ಬರ್ತಾ ಇದ್ದ ಆ ಟೈಮ್ನಲ್ಲಿ ಅವರು ಒಂದು ಗು ಗುಹೆ ಒಳಗೆ ಹೋಗ್ಬಿಟ್ಟು ಅಲ್ಲಿ ತಪಸ್ಸಿ ಕೂಡ್ತಿದ್ರು. ತಪಸ್ಸಿ ಹೆಂಗೆ ಕೂಡ್ತಿದ್ರು ಅಂದ್ರೆ ಅವರಲ್ಲಿರುವಂಥ ಏಳು ಚಕ್ರಗಳು ಜಾಗೃತವಾಗಿ ಮಾಡ್ಕೋತಿದ್ರು ರೀ ಅವ್ರು. ಜಾಗೃತ ಮಾಡ್ಕೊಂಡ್ರಂದ್ರೆ ಯಮ ಬಂದು ಯಮ ತನ್ನಲ್ಲಿರುವಂಥ ಹಗ್ಗನ ಬೀಸಿರು ಕೂಡ ಅವ್ರ ಆತ್ಮ ಬರ್ತಾ ಇರ್ಲಿಲ್ಲ ರೀ. ಬರೀ ಹಗ್ಗ ಅಷ್ಟ ವಾಪಸ್ ಬರ್ತಿತ್ತು. ಹಂಗೆ ಅಂತ ತಪಸ್ಸಿಗಳ್ರಿ ಅವರು. ಹಂಗ ರೀ ಯಮ ಪ್ರತಿ ನೂರು ವರ್ಷಕ್ಕೊಮ್ಮೆ ಬಂದು ಬಂದ ತನ್ನ ಪ್ರಯತ್ನ ಮಾಡಿ ಮಾಡಿ ಹೋಗಿದ್ದಾರೆ. ಹಂಗೆ ನಡು ಏನಾತಪ್ಪ ಅಂದ್ರೆ ಬ್ರ ಪರಮಾತ್ಮ ಕೇಳಿದ, ಯಾಕಪ್ಪ ನೀನು ಒಂದು ಭೂಮಿಗೆ ಹೋಗಿ ಒಂದು ಊರ ಒಂದು ಕ್ಷೇತ್ರಕ್ಕೆ ಹೋಗಿ ನೀನು ಬರ್ಬೇಕಾರ ವಾಪಸ್ ಬರಿಗೈಲೆ ಬರಾಕತ್ತಿ ಅಂತ ಏನಾಯಿತು ಅಂತ ಅಂದಾಗ ಹಿಂಗೆ ಹಿಂಗೆ ಆಗತ್ತ ಅಂತ ಹೇಳಿ ಎಲ್ಲ ವಿವರಣೆ ಕೊಡ್ತಾನಂತ್ರಿ ಯಮ. ಅವಾಗ ಪರಮಾತ್ಮ ಏನು ಹೇಳ್ತಾನಂದ್ರೆ, ಹೌದಪ್ಪ, ಭೂಮಿ ಒಳಗೆ ಎಲ್ಲಿ ಅನ್ಯಾಯ ಅದು ಅಧರ್ಮ ಅನ್ನೋದು ಎಲ್ಲಿ ಜಾಸ್ತಿ ಆಗತ್ತಲ್ಲ ಆ ಟೈಮ್ದಾಗ ಒಬ್ಬ ಸಿದ್ಧಿ ಪುರುಷರು ಹುಟ್ಕೋತಾರ. ಹಂಗಾರ ಲೋಕ ಕಲ್ ಕಲ್ಯಾಣಕ್ಕಾಗಿ ಸಿದ್ಧಿ ಪುರುಷನಾಗಿ ಹುಟ್ಕೊಂಡಿರುವಂಥ ಚಾಂಗದೇವರು ತಮ್ಮ ಇಚ್ಛೆಯಿಂದಲೇ ಅವರು ವಾಪಸ್ ಬರ್ತಾರೆ. ಹಿಂಗಾಗಿ ನೀ ಅವ್ರು ಯಾವಾಗ ಬರ್ಬೇಕಂತೇಳಿ ಅವ್ರು ಅನಿಸ್ತದಲ್ಲ ಅವಾಗ ಬರಲಿ, ನೀ ಹೋಗಿ ವ್ರತ ಪ್ರಯತ್ನ ಮಾಡಬೇಡ ಅಂತ ಹೇಳ್ತಾನ್ರಿ. ಆದರೂ ಕೂಡ ಯಮ ಬಿಡಲ್ಲ. ಅವ್ರೇನಂತಾನ, ನನ್ನ ಕರ್ತವ್ಯ ಏನದನ್ನ ಅದನ್ನು ಮಾಡಲೇ ಮಾಡಬೇಕಾಗತ್ತೆ, ಸೊ ನಾ ಮಾಡ್ತೀನಿ ಅಂತ ಹೇಳಿ ಪ್ರತಿ ನೂರು ವರ್ಷಕ್ಕೊಮ್ಮೆ ಹೋಗಿ ಹೋಗಿ ವಾಪಸ್ ಹಂಗೆ ಬರ್ತಿದ್ದ. ಸೊ ಅದೇ ರೀತಿ ಹದಿನಾಲ್ಕು ಸಾರಿ ಬಂದು ಹೋಗಿದಾನಂತ್ರಿ ಯಮ. ಹಾಗೆ ಏನಾಯ್ತಪ್ಪ, ಇದು ಊರು ಏನದಲ್ಲ, ಈ ಊರಿಗೆ ಆಗಿನ ಜನ ಏನು ಮಾತಾಡ, ಯಮ ಬಂದು ಬಂದು ಹೋಗ್ತಾ ಇದ್ದಾನೆ ಅಂದರೆ ಇದು ಯಮನ ಊರು ಅಂತ ಹೇಳಿ ಆಯಿತು. ಸೊ ಇದು ಯಮನೂರು ಅನ್ನೋ ಹೆಸರು ಅವಾಗಿನಿಂದ ಜನರ ಮ ವಾಡಿಕೆ ಮಾತಿನಿಂದ ಇದಕ್ಕೆ ಒಂದು ಯಮನೂರು ಅನ್ನೋ ಹೆಸರು ಬಿತ್ರಿ ಇದಕ್ಕೆ. ಹಿಂಗಾಗಿ ಇಲ್ಲಿ ಹದಿನಾಲ್ಕು ನೂರು ವರ್ಷ ಚಾಂಗದೇವರು ಇಲ್ಲಿ ಜೀವಂತವಾಗಿ ಇದ್ರು ಅಂತ ಹೇಳಿ ಹಿಸ್ಟ್ರಿ ಅದ. ಅಲ್ಲದೆ ಈ ದೇವಸ್ಥಾನ ಹೆಂಗದ ಅಂದ್ರೆ ಹಿಂದೂ ಮುಸ್ಲಿಂ ಅವರ ಜಾಗೃತ ಅಂದ್ರೆ ಅವರ ಭಾವೈಕ್ಯವನ್ನು ಮೂಡಿಸುವಂತ ದೇವ ದೇವಾಲಯ ರೀ ಇದು. ಇದಕ್ಕೆ ನಾ ಅವರು ದರ್ಗಾ ಅಂತಾರೆ, ನಾವು ಇಲ್ಲಿ ದೇವಸ್ಥಾನ ಅಂತೇವ್ರಿ. ಯಾಕಂದ್ರೆ ಇಲ್ಲಿ ಎರಡೂ ದೇವರುಗಳ ಪೂಜೆ ಅಂತೂ ನಡೆದ ನಡೀತದ ರೀ. ಹಿಂಗಾಗಿ ಇಲ್ಲಿ ಹಿಂದೂ ಮುಸ್ಲಿಂ ಅನ್ನೋದಂತ ಬರೋಲ್ಲ, ಎಲ್ಲರೂ ಕೂಡ ಇಲ್ಲಿ ಬಂದು ದರ್ಶನ ತಗೊಂಡೇ ತಗೋತಾರೆ. ಹಾಗೆ ನಾವೇನ್ ಬೇಡ್ಕೊಂಡಿರ್ತೇವಲ್ಲ ಆ ರೀತಿಯಾಗಿ ಬೇಡ್ಕೊಂಡು ಈ ರೀತಿ ದಾರ ತಗೊಂಡು ಕಟ್ಟಿಬಿಟ್ಟು ಹೋಗ್ತಾರೆ. ಆಮೇಲೆ ಅದು ನೆರವೇರ್ತಂದ್ರೆ ವಾಪಸ್ ಬಂದು ಆ ದಾರಾನ ಬಿಚ್ಚಿ ಹೋಗ್ತಾರ ಅಂತೇಳಿ ಐತ್ರಿ. ಸೊ ನಾವು ಇಲ್ಲಿ ಸಕ್ರೆ ಉದ್ಸೋದು ಅಂತ ಹೇಳ್ತಾರೆ, ಅಂದ್ರೆ ಬೆಲ್ಲ ಕೊಡ್ತಾರೆ. ಸೊ ನಾವಿಲ್ಲಿ ದೇವರಿಗೆ ಅದನ್ನು ಕೊಡ್ಬೋದು, ಇಲ್ಲ ಹೂವು ಮಾಲೆ ಎಲ್ಲ ಕೊಡ್ಬೋದು. ನಾವು ಹೋದರೆ ನಮ್ಗೆ ಆಶೀರ್ವಾದ ಅಂತ ಹೇಳಿ ಹಿಂಗೆ ನವಲಗರಿ ಅಂತ ಹೇಳಿ ನವಲಗರಿಯಿಂದ ಈ ರೀತಿಯ ಬೆನ್ನಿಗೆ ತಟ್ತಾರೆ ರೀ ಅವರು. ಸೊ ಈ ರೀತಿಯಾಗಿ ಇಲ್ಲಿ ಆಶೀರ್ವಾದ ಅನ್ನೋದು ಇರ್ತೈತಿ. ಅಲ್ಲದೆ ಇದು ಮಾರ್ಚ್ ತಿಂಗಳದಾಗ ಒಂದು ತಿಂಗಳ ಜಾತ್ರೆ ಇರ್ತೈತ್ರಿ, ಅದಕ್ಕೆ ಇವರು ಉರುಸ್ ಅಂತ ಕರೀತಾರೆ, yamnur urus ಅಂತ ಹೇಳ್ತಾರ್ರಿ. ಅದು ಒಂದು ತಿಂಗಳು ನಡಿತೈತ್ರಿ. ಇಲ್ಲಿ ನೋಡ್ರಿ, ನಾವು ಬೇಡ್ಕೊಂಡಿರ್ತೇವಲ್ಲ ಏನಾರ ನಾವು ಎಡಿ ಅಂತ, ನಾವು ನಮ್ಮ ಎಡಿ ಅಂತ ಹೇಳ್ತೇವಲ್ಲ, ಸೊ ಆ ಎಡಿ ಅಂತಂದ್ರೆ ಇಲ್ಲಿ ಡೊಣ್ಣೆ ಇರ್ತಾವ್ರಿ. ಸೊ ಆ ಡೊಣ್ಣೆ ಒಳಗೆ ಈ ಸಕ್ರೆ ಏನಾದ್ರು ಇರ್ತದಲ್ಲ ತೊಗೊಂಬಂದಿರ್ತೇವಲ್ಲ ಅದನ್ನು ಕೂಡ ಅಲ್ಲಿ ಹಂಚ್ತಾರ್ರಿ. ಸೊ ಅದನ್ನ ಇಲ್ಲಿ ಡೊಣ್ಣೆ ಒಳಗೆ ಹಾಕ್ಲಿಕ್ಕತ್ತಾರ್ರಿ ಅವರು. ಇದು ಒಂದು ಮಹಾಕ್ಷೇತ್ರ ರೀ ಇದು. ಆ್ಯಕ್ಚುಲಿ ಇಲ್ಲಿ ಸಮೀಪನ ಒಂದು ಕಿಲೋಮೀಟರ್ ದೂರದಲ್ಲಿ ಒಂದು ಬೆನ್ನಿ ಹಳ್ಳ ಅಂತದ ರೀ. ಆ ಬೆನ್ನಿ ಹಳ್ಳ ಹೆಂಗದ ಅಂದ್ರಿ, ನೀವು ಅಲ್ಲಿ ನಿಮ್ಗೆ ಏನಾರ ಚರ್ಮ ರೋಗ ಸಮಸ್ಯೆ ಇದ್ರೆ ಅಲ್ಲಿ ಹೋಗಿ ಸ್ನಾನ ಮಾಡಿಬಿಟ್ಟು ಬಿಟ್ಟು ಬಂದ್ರಂದ್ರೆ ಈಗಾದ್ರೂ ನಿಮ್ಗೆ ಚರ್ಮ ರೋಗ ಸಮಸ್ಯೆ ಹೊಕ್ಕಾವ್ರಿ. ಅಷ್ಟು ಶಕ್ತಿಯುತವಾದ ದೇವಸ್ಥಾನ ರೀ ಇದು. ಆ್ಯಕ್ಚುಲಿ ನೀವು ಇಲ್ಲಿ ಒಮ್ಮೆ ಬಂದು ಭೇಟಿ ಕೊಟ್ಟು ಹೋಗ್ಬೇಕಾಗತ್ತೆ ರೀ. ಇದು ಭಾಳ ಮಸ್ತ್ ಐತ್ರಿ ಇದು. ಆ್ಯಕ್ಚುಲಿ ದೇವರು ನಿಮ್ಗೆ ಎಲ್ಲ ರೀತಿಯಿಂದ ಒಳ್ಳೇದು ಮಾಡೇ ಮಾಡ್ತಾನೆ. ಹಾಗೆ ಅದು ಬೆಣ್ಣೆ ಹಳ್ಳ ಅಂತ ಅದೇನು ದೊಡ್ಡ ಹಳ್ಳ ಅಂತ ಹೇಳ್ರಿ, ಒಮ್ಮೊಮ್ಮೆ ಪಾದದ ಮಟ್ಟ ಅಷ್ಟು ನೀರು ಇರ್ತಾವ್ರಿ, ಒಮ್ಮೊಮ್ಮೆ ಮೊಣಕಾಲು ಮಟ್ಟ ಅಷ್ಟು ನೀರು ಇರ್ತಾವೆ. ಅದನ್ನು ಹಿಂಗೆ ಬೊಕ್ಕ ತೆಗೆದು ತೆಗೆದ ತಿಳಿ ನೀರು ಬರುತ್ತೆ, ಆ ತಿಳಿ ನೀರಲ್ಲೇ ಸ್ನಾನ ಮಾಡ್ಬೇಕ್ರಿ. ಅವಾಗ ನಮ್ಮ ಚರ್ಮ ರೋಗಗಳು ಈಗ ಹೋಗ್ತಾವ. ಈಗ ಅದು ಜೀವಂತವಾಗಿ ಒಂದು ಸಾಕ್ಷಿಗಳು ಅದ ಅದಾವ ರೀ. ನೀವು ಏನರ ಅದರ ಅನುಭವ ಆಗಿದ್ರೆ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಹಾಕ್ರಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೀವು ಒಮ್ಮೆ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡೋದನ್ನು ಮರಿಬೇಡ್ರಿ.